Shri Sai ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ 20,000 ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಈ ಬಾರಿ ನಾವು ಕಾಂಗ್ರೆಸ್ ಪಾರ್ಟಿನೇ.
ನಾವು ಕಾಂಗ್ರೆಸ್ಗೆ ಹಾಕಬೇಕು ಅಂತ ಇದ್ದೀವಿ.
ಕಾಂಗ್ರೆಸ್ ಪಕ್ಷ.
ಬಟ್ ಶಶಿಕಲಾ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರೇನಂದರೆ ಮಕ್ಕಳಿಗೆ ಶಾಲೆಗೆ ಅವರೇ ಪರ್ಸ್ನಲ್ ಆಗಿ ವಿಸಿಟ್ ಕೊಟ್ಟು ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ನಾವು ಹುಟ್ಟಿದಾಗ ನಿಂಚೆ ಕಾಂಗ್ರೆಸ್ಸೇ. 1 ಕೆಜಿ ಜೋಳ ತಗೊಂಡಿಂಕ ನಾವು ಕಾಂಗ್ರೆಸ್ ನಂಬಿರೋರು. ನಾವು ಬೇರೆ ವರ್ಕ್ ಯಾರಿಗೂ ಹಾಕಿಲ್ಲ. ಈಗಲೇ ಯಾಕೆ ಬೇರೆ ವರ್ಕ್ ಹಾಕ್ತೀರಾ?
ನಂಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಮೇಡಮ್, MLA madam ಮನೆ ಹಾಕ್ಕೊಟ್ಟಿದ್ದಾರೆ. ನಮ್ಮ ಗಂಡ ತೀರೋದಾಗ ಒಂದು 50,000 ಅಮೌಂಟು ನಮ್ಗೆ ಕೊಟ್ಟಿದ್ದಾರೆ. ಇನ್ನೂ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನಮಗೆ ಮಕ್ಕಳಿಗೆ.
ರೀಸನ್ ಅಂತಂದರೆ ನಮಗೆಲ್ಲ ಅನುಕೂಲ ಆಗಿದೆ, ಅದಕ್ಕೋಸ್ಕರ ನಾವು ಕಾಂಗ್ರೆಸ್ ಪಾರ್ಟಿಗೆ ಹಾಕ್ತೀವಿ. ಇಷ್ಟು ವರ್ಷದಿಂದನೂ ನಮ್ಗೆ ಅನುಕೂಲ ಅನ್ನೋದೇನೂ ಇಲ್ಲ. ಈ ವರ್ಷ ನಮಗೆ ಕರೆಂಟ್ ಸೌಲಭ್ಯ ಬಂದೈತೆ. ಮತ್ತು ನಾವು ಎಲ್ಲೂ ಮನೆಯಿಂದ ಆಚೆ ಕಡೆ ಹೋಗಂಗಿಲ್ಲ, ಬರೀ ಕುಕ್ ಮಾಡ್ಕೊಂಡು ಮನೇಲಿ ಇರ್ತಾ ಇದ್ವಿ. ಈಗ ನಮಗೆ 2000 ರೂಪಾಯಿ ಅಂತ ಕಾಂಗ್ರೆಸ್ ಪಾರ್ಟಿಯಿಂದ ನಮಗೆ ಬಂದಿದೆ, ಎಲ್ಲನೂ ಅನುಕೂಲ ಆಗಿದೆ. ಅದಕ್ಕೆ ನಾವು ಕಾಂಗ್ರೆಸ್ಗೆ ಹಾಕ್ತೀವಿ.
ಕಾಂಗ್ರೆಸ್ಗಂದರೆ ಮುದುಕರಿಗೆ, ಮಕ್ಕಳಿಗೆ ಎಲ್ಲರ ಅನುಕೂಲ ಆಗಿದೆ. ಬಟ್ ಇನ್ನೊಂದೇನೆಂದರೆ ಮನೆಯಲ್ಲಿ ಹೆಂಗಸ್ರಿಗೆ ಕೆಲಸ ಮಾಡೋಕ್ಕಾಗ್ದಿರಾ ಇರ್ತಾರೆ, ಅಂಥವ್ರಿಗೆಲ್ಲ 2000 ಹಾಕಿ ಅವ್ರಿಗೆಲ್ಲ ಪಾಪ ರಕ್ಷಣೆ ನೀಡ್ತಾ ಇದ್ದಾರೆ. ಇನ್ನೊಂದೇನೆಂದರೆ ಗೃಹಲಕ್ಷ್ಮಿ ಹಾಕ್ತಾ ಇದ್ದಾರೆ, ಮತ್ತು ಅಕ್ಕಿ ಹಾಕ್ತೀನಿ ಅಂತೇಳಿ ಇವಾಗ ಅದರಲ್ಲೂ ದುಡ್ಡು ಕೊಡ್ತಾ ಇದ್ದಾರೆ. ಸೊ ಅದು ಅನುಕೂಲ ಒಂದು ಲೆಕ್ಕಾಚಾರ ಹೇಳಬೇಕು ಅಂತಂದರೆ.
ಇದ್ದಾರೆ. ಹಾಂ, ಸಿಗ್ತಾ ಇದೆ. ಹೌದು, ರೂಪಾ ಮೇಡಮ್ ಅವರು ಹೇಳ್ದಂಗೆ ಎಲ್ಲ ಇದು ಮಾಡ್ತವ್ರೆ. ಬಟ್ ನಮ್ಗೆ ರೇಷನ್ ಕೂಡ ಅವ್ರು ಹೆಂಗೆ ಹೇಳಿದ್ರೋ ಅದೇ ಥರ ನಮಗೆ 5 ಕೆಜಿ ಅಕ್ಕಿ ಹಾಕಿದ್ರೂ ಅದ್ರ ಬಗ್ಗೆ ಅಮೌಂಟ್ ಕೊಡ್ತೀರಿ ಅಂತ ಹೇಳಿದ್ರು. ಅದು ಕರೆಕ್ಟಾಗಿ ಬರ್ತಾ ಇದೆ ನಮಗೆ.
ರೂಪಾ ಮೇಡಮ್ ನಮ್ಗೆ ಇಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರಿಂದ ಅದಕ್ಕೆ ನಾವು ನಮ್ಮ ಇದರಲ್ಲಿ ನಾವು ರೂಪಾ ಮೇಡಮ್ಗೆಲ್ಲ ಸಪೋರ್ಟ್ ಮಾಡ್ತೀರಿ.
ರೇಷನ್ ಕಾರ್ಡ್ದು ಅಮೌಂಟು ಮತ್ತು ಇನ್ನು ಗೃಹಲಕ್ಷ್ಮಿದು ಎಲ್ಲ ಬರ್ತಾ ಇದೆ. ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ.
ಬೋರ್ವೆಲ್ಸು ಎಲ್ಲ ನೀಡ್ತಾ ಇದ್ದಾರೆ. ಮತ್ತು ಮಕ್ಕಳಿಗೆ ಯಾವುದೇ ಪ್ರಾಬ್ಲಮ್ ಆಗಿದ್ರು ಅವ್ರು ಬಂದು ಸಹಕಾರ ಕೊಡ್ತಾ ಇದ್ದಾರೆ. ಬಟ್ ನಮಗೆ KGF Roopakala ಮೇಡಮ್ನವರು ಅವರು ಯಾವುದೋ ರೀತಿ ಆಗಿದಾದರೂ ರೈತರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಮತ್ತು ರೋಡುಗಳು ಆಗಬೇಕು ಅಂದರೆ ಮಾಡ್ತಾ ಇದ್ದಾರೆ. ಮುದುಕರಿಗೆ ಏನಾನ ತಾಲೂಕು ಆಫೀಸಲ್ಲಿ ಕೆಲಸ ಆಗಿಲ್ಲ ಅಂತಂದ್ರೆ ಅವ್ರಿಗೇನಾನ ಕಂಪ್ಲೀಟ್ ಹೋಯ್ತು ಅಂದರೆ ಪಕ್ಕ ಕೆಲಸ ಬಂದು ಮಾಡಿಕೊಡ್ತಾ ಇದ್ದಾರೆ.
ಸಿಕ್ಕಿದೆ ಭಾಗ್ಯಲಕ್ಷ್ಮಿ ಕಾಸು ಕೊಟ್ಟವ್ರೆ, ಪಿಂಚಣಿ 200 ತನಕ ನಮ್ಗೆ ಪಿಂಚಣಿ ಬರ್ತಾಯಿತ್ತು. ಇವಾಗ 1200 ಬರ್ತದೆ. ಎಲ್ಲ ಬರ್ತದೆ.